ಕರ್ನಾಟಕ ಸರ್, ಇವತ್ತು ಏನು ಸಮಸ್ಯೆ ನಮ್ಮ ಕಲ್ಯಾಣ ಕರ್ನಾಟಕ ಏನು ಸಮಸ್ಯೆ ಸರ್ ಇವತ್ತು? ಯಾವ್ದಕ್ಕೆ ಇವತ್ತು ಇದಾಗಿದ್ದಾರೆ ಜನರು? ಯಾಕೆ ಇದಾಗಿದ್ದಾರೆ, ಒಂದು ಒಗ್ಗಟ್ಟಾಗಿದ್ದಾರೆ?
ನನ್ನ ಹೆಸರು ಚಂದ್ರಶೇಖರ್ ರಾಠೋಡ್, ಅಖಿಲ ಭಾರತ ಬಂಜಾರ ಸೇವಾ ಸಮಿತಿ ಪ್ರೆಸಿಡೆಂಟ್. ಇವತ್ತಿನ ಹೋರಾಟ ಅನ್ಯಾಯದ ವಿರುದ್ಧ.
ಜೊ ಜೊರ್ತಿನ್.
ಒಂದು ಅಮಾಯಕ ಹದಿನಾರು ವರ್ಷದಿಂದ ಹುಡುಗಿ ಅತ್ಯಾಚಾರ ಮಾಡಿ ಆ ಮನೆತನ ಹೋಗಿ ಅವ್ರಿಗೆ ಹೆದರಿಸಿ ಇದನ್ನ ಇಲ್ಲೇ ಮುಚ್ಚಿ ಹಾಕ್ಬೇಕು, ಮುಂದೆ ಹೋದ್ರೆ ನಿಮ್ಮನ್ನು ಸರಿಯಾಗಿರಲ್ಲ ಅಂತ ಹೇಳಿ ಬೆದರಿಕೆ ಬೆದರಿಕೆ ಹಾಕಿ ಇದನ್ನು ಖಂಡಿಸಿ ಇವತ್ತು ನಾವು ಮೆರವಣಿಗೆ. ಈ ವಿಷಯನ ಅರ್ಥ ಮಾಡಿಕೊಂಡು ಎಲ್ಲಾ ಸಮಾಜದ, ನಮ್ಮ ಬಂಜಾರದ ಹುಡುಗಿ ಅಲ್ಲ, ಎಲ್ಲಾ ಸಮಾಜದ ಹಿರಿಯರು, ಯುವಕರು, ಚಿಂತಕರು ಎಲ್ಲರೂ ಬಂದು ಇವತ್ತು ಸಮರ್ಥನೆ ಕೊಡ್ತಾ ಇದ್ದಾರೆ. ಇದು ಒಂದೇ ಈ ಪ್ರತಿ ಪ್ರತಿಭಟನೆ ಉದ್ದೇಶ ಒಂದೇ, ಅನ್ಯಾಯ ಇದನ್ನು ಖಂಡಿಸಬೇಕು. ಅಪರಾಧಿಯನ್ನು ಅರೆಸ್ಟ್ ಮಾಡಿದ್ದಾರೆ, ಮುಖ್ಯವಾಗಿ ಅವನಿಗೆ ಒಂದು ಸಜೆ ಈಗ ಆಗ್ಬೇಕು, ಸಮಾಜಕ್ಕೆ ಒಂದು ಉದಾಹರಣೆ ಆಗ್ಬೇಕು. ಇಂಥ ಕೆಟ್ಟ ವಿಷಯ ಆದಾಗ ಆರೋಪಿಯನ್ನು ಯಾವ ತರ ಬಹಿಷ್ಕರಿಸಬೇಕು ಸಮಾಜದಿಂದ, ಕಾನೂನಿಂದ ಅವನಿಗೆ ಸಜೆ ಕೊಡ್ಬೇಕಂತ ಹೇಳಿ ಇವತ್ತೊಂದು ಉದ್ದೇಶ ಪೂರ್ವಕವಾಗಿ ಇದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ಒಂದು ಮೆಸೇಜ್ ಹೊರಗಡೆ ಹೋಗ್ಬೇಕಂತ ಹೇಳಿ ಎಲ್ಲರನ್ನು. ಮತ್ತ ತುಂಬಾ ಮುಖ್ಯ ಆದದ್ದು, ತುಂಬಾ ಶಾಂತ ಆಗಿ ತಾಳ್ಮೆಯಿಂದ ಪ್ರೊಟೆಸ್ಟ್ ಮಾಡ್ಬೇಕು ಹೊರತು ಏನಾದ್ರು ಅನಾಹುತ ಆಗಿ ಮಾಡಿ ಯಾರನ್ನು ಜೀವಕ್ಕೆ ಹಾಳು ಮಾಡೋದು, ಪ್ರಾಪರ್ಟಿ ಲಾಸ್ ಮಾಡೋದು ಇದು ಮಾಡೋದಲ್ಲ. ಇದು ಖಂಡನೀಯ, ಯಾರು ಮಾಡಬಾರ್ದು. ಇದನ್ನ ಶಾಂತಯುತವಾಗಿ ಮಾಡಿ ನಾವು ನಮ್ಮ ಪ್ರತಿಭಟನೆ ಅನ್ನೋದು ನಾವು ಒಂದಿನ ತೋರ್ಸೋಣ. ಧನ್ಯವಾದಗಳು.